ನಮಸ್ಕಾರ ಗೆಳೆಯರೇ, ನಾನು ನಿಮಗೆ ಇವತ್ತು ತೋರ್ಸೋಕ್ಕೆ ಬಂದಿರೋದೇನಂತಂದರೆ ಮೈಸೂರಿನ ಝೂ ಪಕ್ಕದಲ್ಲೇ ಇರುವಂಥ Lokaranjan Aqua World under water ಅಂತ. ಇದರಲ್ಲಿ ತುಂಬ ಅದ್ಭುತವಾದ ಮೀನುಗಳಾಗಲಿ, ನಾವಿಲ್ಲಿ ನೋಡ್ತಾ ಇರೋ ಜೆಲ್ಲಿ ಫಿಶ್ಗಳಾಗಲಿ, ತುಂಬ ವೆರೈಟಿ ವೆರೈಟಿ ಆಗಿರುವಂಥ ಮೀನುಗಳು, ಜೆಲ್ಲಿ ಫಿಶ್ಗಳು ಇನ್ನೂ ತುಂಬ ಇದೆ. ಮಕ್ಕಳ ಜೊತೆ, ಫ್ಯಾಮಿಲಿ ಜೊತೆ ಬಂದು ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ಬೋದು. ನಾನಿಲ್ಲಿ ಲಾಸ್ಟ್ ವೀಕ್ ಭೇಟಿ ಕೊಟ್ಟಾಗ ಇದನ್ನು ನೋಡಿದ್ದೆ, ತುಂಬ ಅದ್ಭುತವಾಗಿದೆ. ಈ ಥರ ಸಂಪೂರ್ಣವಾದ ಒಂದು ವೀಡಿಯೋ ನೆಕ್ಸ್ಟ್ ದಿನಗಳಲ್ಲಿ ಬರುತ್ತೆ. ತುಂಬ ಚೆನ್ನಾಗಿದೆ ನೋಡಿ. ಜೆಲ್ಲಿ ಫಿಶ್ಶು, ಸಮುದ್ರದ ಆಳದಲ್ಲಿ ಸಿಗುವಂಥ ಜೆಲ್ಲಿ ಫಿಶ್ಗಳು. ಇದನ್ನು ಅಕ್ವೇರಿಯಂಗಳಲ್ಲಿ ಇಟ್ಟು ಇದಕ್ಕೆ ಆಕ್ಸಿಜನ್ ಆಗಲಿ, ಫುಡ್ ಆಗಲಿ ಕ್ಲೀನಾಗಿ ಮೇಂಟೈನ್ ಮಾಡ್ತಿದ್ದಾರೆ. ತುಂಬ ಚೆನ್ನಾಗಿದೆ. ಆಮೇಲೆ ಲೈಟಿಂಗ್ಸ್ ಆಗಲಿ ಬಿಟ್ಟಿರೋದು ಮಕ್ಕಳುಗಳಿಗೆ ತುಂಬ ಇಷ್ಟ ಆಗುತ್ತೆ. ಚಿತ್ರ ವಿಚಿತ್ರವಾದ ಮೀನುಗಳು ನಾನು ಯಾವತ್ತೂ ನೋಡಿರಲಿಲ್ಲ ಇಂಥ ಚಿತ್ರ ವಿಚಿತ್ರವಾದ ಮೀನುಗಳು. ಇನ್ನೂ ತುಂಬ ಮೀನುಗಳಿದೆ, ಇಷ್ಟು ಮಾತ್ರ ಅಲ್ಲ, ತುಂಬ ವೆರೈಟಿ ವೆರೈಟಿ ಫಿಶ್ಗಳಿದೆ. ಇದನ್ನೆಲ್ಲ ನೆಕ್ಸ್ಟ್ ವೀಡಿಯೋಗಳಲ್ಲಿ ನಿಮ್ಗೆ ಹಾಕಿ ತೋರಿಸ್ತೀನಿ. ಜೆಲ್ಲಿ ಫಿಶ್ದೊಂದು ಮೂರು ಇಲ್ಲ ಮೂರು ಅಕ್ವೇರಿಯಂಗಳಲ್ಲಿ ಇಟ್ಟಿದ್ದಾರೆ. ನಾವು ನಮ್ಮ ಸ್ನೇಹಿತರ ಜೊತೆಯಲ್ಲಿ ಹೋಗಿದ್ದಾಗ ನೋಡಿದಂಥದ್ದು. ನೋಡಿ ಎಷ್ಟು ಚೆಂದಾಗಿದೆ ಇದು ಅಂತ, ತುಂಬ ಅದ್ಭುತವಾಗಿದೆ ಇವೆಲ್ಲ. ಈ ಮೈಸೂರಲ್ಲಿ ಇದನ್ನು ತುಂಬ ಸಲ ಮೈಸೂರು ವಿಸಿಟ್ ಮಾಡಿದ್ದೀವಿ, ಬಟ್ ಯಾವತ್ತೂ ಇದನ್ನು ನೋಡಿರಲಿಲ್ಲ. ನೀವು ವಿಸಿಟ್ ಮಾಡಿ ನೋಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.